Hello everyone, welcome to my YouTube channel. ನಾವಿವತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಏನಪ್ಪ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೋಗಿ ವಿಚಾರಿಸಿದಾಗ ಗೊತ್ತಾಯಿತು, ಇವತ್ತು ಷಷ್ಠಿ ಹಬ್ಬ, ಷಷ್ಠಿ ಹಬ್ಬದ ಮೊದಲನೇ ದಿವಸ ಅಂತ. ಸೊ ನಾವು ಯಾವಾಗಲೂ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಟೈಮ್ ಆಗ್ತಿರ್ಲಿಲ್ಲ. ಇಲ್ಲ ಆ ಟೈಮ್ ಆಗ್ತಿರ್ಲಿಲ್ಲ, ಇಲ್ಲ ಈ ಟೈಮ್ ಆಗ್ತಿರ್ಲಿಲ್ಲ, ಬೇರೆ ಟೈಮಲ್ಲಿ ಹೋಗ್ಬಿಟ್ಟು ಬರ್ತಾಯಿದ್ವಿ. ಸೊ ಫ್ರೀ ಆಗ್ತಿರ್ಲಿಲ್ಲ ಒಂದು. ಈ ಸತಿ ಹೋದಾಗ ತುಂಬಾ ಖುಷಿ ಆಯಿತು, ನೋಡ್ಬೇಕಂತಿದ್ದಿದ್ದು ಬೇಗ ಬಂತಲ್ಲಪ್ಪ ಅಂತ. ಅಲ್ಲೆಲ್ಲ ಫುಲ್ಲು ರೌಂಡ್ ಹಾಕೊಂಡು ಮುಗಿಸ್ಕೊಂಡು ಬರೋ ಹೊತ್ತಿಗಡೆ ಒಳಗಡೆ ತೇರೇ ಎಳ್ದಾಗಿ ಹೋಗ್ಬಿಟ್ಟಿತ್ತು. ಅಯ್ಯೋ ಮಿಸ್ ಆಯ್ತಲ್ಲ ಅಂದ್ಕೊಂಡ್ವಿ. ಪಕ್ಕ ನೆಕ್ಸ್ಟ್ ಟೈಮ್ ಹೋಗ್ಬೇಕು ಅಂದ್ಕೊಂಡಿದ್ವಿ. ಆಮೇಲೆ ಹೊರಗಡೆ ಬಂದು ಫಸ್ಟು ಆನೆನ ಕರ್ಕೊಬಂದು ಅಲ್ಲಿ ವಾಲ್ಗದ ಹತ್ರ ನಿಲ್ಲಿಸಿದ್ರು. ಅದು ಡ್ಯಾನ್ಸ್ ಮಾಡ್ಕೊಂಡು ನಿಂತಿತ್ತು ಅದ್ರ ಪಾಡಿಗದು. ಅದಾದಮೇಲೆ ಇಲ್ಲಿ ತೇರ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು, ಅದನ್ನು ಸ್ವಲ್ಪ ನೋಡಿದ್ವಿ. ಆಮೇಲೆ ಇಲ್ಲಿಂದ ಒಂದು ಪಲ್ಲಕ್ಕಿನೂ ಹೊರಗಡೆ ಬರುತ್ತೆ. ಅಲ್ಲಿಂದ ಅಲ್ಲಿ ಒಳಗಡೆ ಫಸ್ಟು ಪಲ್ಲಕ್ಕಿ ಉತ್ಸವ, ತೇರೆಳೆಯೋದು, ಆನೆ ಎಲ್ಲ ಹೋಗಿ ಬರೋ ಸುತ್ತ ದೇವ್ರ ಸುತ್ತ ಸುತ್ಬಿಟ್ಟು ಬಂದಿರ್ತಾರೆ ದೇವಸ್ಥಾನದ ಸುತ್ತ. ಅದಾದಮೇಲೆ ಹೊರಗಡೆನೂ ಬಂದು ಸೇಮ್ ದೇವ್ರ ಮೇಲೆ ದೇವ್ರನ್ನ ಕೂರಿಸಿ ಪೂಜೆ ಮಾಡಿ ಪಲ್ಲ ಫಸ್ಟು ಪಲ್ಲಕ್ಕಿ ಉತ್ಸವ ಹೋಗುತ್ತೆ. ಪಲ್ಲಕ್ಕಿ ಹೋದ್ಮೇಲೆ ಆನೆ ಮತ್ತು ಇಲ್ಲಿ ಹಿಂದೆ ಇರೋರು ಮತ್ತು ತೇರು ತೇರನ್ನ ಎಳ್ಕೊಂಡು ಹೋಗ್ತಾರೆ ನಿಧಾನಕ್ಕೆ. ಅಲ್ಲಿನ್ನೂ ಪೂಜೆ ಮುಗ್ದಿಲ್ಲ, ಹಂಗಾಗಿ ಪಲ್ಲಕ್ಕಿ ಮುಂಚೆನೇ ಹೋಗಿತ್ತು. ತೇರನ್ನ ನಿಧಾನಕ್ಕೆ ಎಳ್ಕೊಂಡು ಹೋಗ್ತಾರೆ. ಅವರು ತೇರನ್ನ ಬೇರೆ ಕಡೆ ಎಲ್ಲನೂ ಚ ಕಬ್ಬಿಣದ ಚೈನು ಅಥವಾ ದಾರದ ಹಗ್ಗದಲ್ಲಿ ಎಳೆಯೋದು ನೋಡಿದ್ದೆ. But there is first time ಬಿದಿರನ್ನ ಕಟ್ಟಿದ್ರು ಅದಕ್ಕೆ. ಅದೇನು ಅಂತ ಕೇಳೋಕ್ಕಾಗಲಿಲ್ಲ ಯಾರ ಹತ್ರನೂ. So there is first time ನಾನು ಅದನ್ನು ನೋಡಿದ್ದು, ಬಿದಿರಲ್ಲಿ ತೇರು ಎಳ್ಕೊಂಡು ಹೋಗೋದನ್ನು. ಸೊ ಅಲ್ಲಿಂದ ಹೊರಟ್ವಿ. ಹೊರಟ ಮೇಲೆ ಅಲ್ಲೊಂದು ಸರ್ಕಲ್ ನಾನು ನಿಮಗೆ ಮುಂಚೆನೇ ತೋರಿಸಿದ್ದೆ, ಆ ಸರ್ಕಲ್ ರೌಂಡ್ ಹಾಕೊಂಬಂದಿದ್ದೆ, ಪ್ರಾಣಿಗಳೆಲ್ಲ ಇತ್ತಲ್ಲ ಅದೇ ಸರ್ಕಲ್. ಆ ಸರ್ಕಲ್ ಬಿಟ್ಟು ಒಂದು ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ ಇದೆ. ಅದೇ ದೇವಸ್ಥಾನದ ಹತ್ರ ಇವಾಗ ನಾವು ಹೋಗ್ತಾ ಇರೋದು. ಇಲ್ಲಿ ಪಲ್ಲಕ್ಕಿ ಸ್ಟಾಪ್ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ. ಅಲ್ಲಿಂದ ಸುಮ್ ಮುಂದೆ ಮೂವ್ ಆಗ್ತೀವಿ. ಮೂವ್ ಆದಮೇಲೆ ಆ ದೇವಸ್ಥಾನದ ಹತ್ರ ಹೋಗಿ ಅಲ್ಲೂ ದೀಪ ಹಚ್ಚಿ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾರೆ. ವಾಪಸ್ ಹೋಗೋ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಹೋಗೋ ಟೈಮಲ್ಲಿ ನಾವಲ್ಲಿ ಇರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆ. Take care, bye bye.